ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಳಿಗ್ಗೆ ಎದ್ದು ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂತ ನಿದ್ದೆ ಕಣ್ಣಲ್ಲೇ ಯೋಚನೆ ಮಾಡ್ತಾಯಿದ್ದೆ. ಮಾಡಿ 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 ಕೊನೆಗೆ ಅಕ್ಕಿ ಬೇರೆ ನೆನೆ ಹಾಕಿದ್ದೆ. ಓಟು ಪಳೆನೋ ದೋಸೆನೋ ಕಲ್ತಪ್ಪನೋ ಏನೋ ಮಾಡಲಿ ಮಾಡೋಣ ಅಂತ. ಆದರೆ ನೀರು ದೋಸೆ ಸಾರು ಇರಲಿಲ್ಲ. ಆಮೇಲೆ ಇಲ್ಲಿ ಕಣ್ಣ ಮುಂದೆಯೇ tomato ಆಲೂಗಡ್ಡೆ ಎಲ್ಲ ಇತ್ತು. ಅದನ್ನು ಬೇಗ ಸಾರು ಮಾಡಿ ನೀರು ದೋಸೆ ಮಾಡೋಣ ಅಂತ ಯೋಚನೆ ಮಾಡಿದಾಗ ಎಲ್ಲ ಪಟ ಪಟ ಅಂತ ಆಯಿತು. ಬನ್ನಿ ಹೇಗೆ ಅಷ್ಟು ಸ್ಪೀಡಾಗಿ ಮಾಡೋದು ಅಂತ ನೋಡಿ ಬರುವ.
ಈಗ ಬೆಳಿಗ್ಗೆ ಎದ್ದಿದ್ದೇನೆ. ಎದ್ದು ರಾತ್ರಿಯೇ ದೋಸೆ, ನೀರು ದೋಸೆಗೆ ನೆನೆ ಹಾಕಿದ್ದೆ ನಾನು. ಬೆಳಿಗ್ಗೆ ಎದ್ದು ಮತ್ತೆ ನೆನೆ ಹಾಕಬೇಕಲ್ಲ ಅಂತ. ಮನೇಲಿ ಏನು ಸಾರು ಇರಲಿಲ್ಲ. ಹಾಗೆ ಇವಾಗ ಒಂದು tomato ಮತ್ತು ಬಟ್ ಬಟಾಟೆ, ನಾವು ಬಟಾಟೆ ಅಂತ ಹೇಳೋದು, ಆಲೂಗಡ್ಡೆ, ಆಲೂಗಡ್ಡೆ ಅಲ್ಲ ಸಾರಿ ಆಲೂಗಡ್ಡೆ. ಇದು ಅಮ್ಮ ಒಂದು ಸಾರು ಮಾಡ್ತಾಯಿದ್ರು ಸೂಪರಾಗಿ ನಾವು ಚಿಕ್ಕದಿರುವಾಗ. ಮತ್ತೆ ಮತ್ತೆ ಅದನ್ನೇ ಮಾಡಲಿಕ್ಕೆ ಹೋದರೆ ಆಗೋದು ಇಲ್ಲ ಆ ಥರ. ಹಾಗೆ ಇವತ್ತು ನಾನು ನೀರು ದೋಸೆಗೆ tomato ಮತ್ತು ಆಲೂಗಡ್ಡೆನ ಸಾರು ಮಾಡ್ತೀನಿ. ನಾನೀಗ ತೋರಿಸ್ಕೊಡ್ತೀನಿ ನಾವು ಹೇಗೆ ತೆಂಗಿನ ತುರಿ ಎಲ್ಲ ಹಾಕಿ ತುಂಬ ಚೆನ್ನಾಗಿರುತ್ತೆ. ನೀರು ದೋಸೆಗಂತೂ ಸೂಪರಾಗಿರುತ್ತೆ. ನಾನು ತೋರಿಸ್ತೀನಿ. ಬೆಳಿಗ್ಗೆ ಒಂಥರ ಉದಾಸೀನ ಅಲ್ವಾ, ಕಿಚನ್ ಒಳಗಡೆ ಎದ್ದು ಬರುವಾಗಲೇ ಇನ್ನೊಂಥರ ಬೇಜಾರು. ಮನಸ್ಸು ಚೆನ್ನಾಗಿದ್ರೆ ಎಲ್ಲವೂ ಚೆನ್ನಾಗಿರುತ್ತೆ. ಮನಸ್ಸನ್ನು ನಾನು ಹಿಡಿದು ನಿಲ್ಲಿಸೋದು ಬೇರೆ ಬೇರೆ ಏನಿಲ್ಲ. ನಮ್ಮ ತಮ್ಮಂದೇ ಯೋಚನೆ ಆಗ್ಬಿಟ್ಟಿದೆ. ಇಲ್ಲಲ್ಲ ಇಲ್ಲಲ್ಲ ಅವನಿಲ್ಲಲ್ಲ ಅವನಿಲ್ಲಲ್ಲ ಅಂತ ಹೀಗೆ ಯೋಚನೆ ಮಾಡ್ತಾಯಿದ್ದೇನೆ.
ಇವತ್ತು ನಾನು ನಮ್ಮ tomato ಆಲೂಗಡ್ಡೆ ಮತ್ತು ಹಸಿಮೆಣಸಿನ್ಕಾಯಿ ಹಾಕಿ ಸಾರು ಮಾಡೋದಲ್ವ, ಇಷ್ಟು ಸಾಮಗ್ರಿಗಳು ತಗೊಂಡಿದ್ದೇನೆ. ಈರುಳ್ಳಿ, ಒಂದು ಆಲೂಗಡ್ಡೆ, ಎರಡು tomato, ಒಂದು ನಾಲ್ಕು ಒಂದೆರಡು ಹಣ್ಣಾಗಿರುವ ಹಸಿಮೆಣಸಿನ್ಕಾಯಿ ಇತ್ತು. ಅದು ರುಚಿಕರವಾಗಿರುತ್ತೆ, ಮತ್ತು ಯಾಕೆ ವೇಸ್ಟ್ ಮಾಡೋದು ಅಂತ ತಗೊಂಡೆ. ಇದನ್ನು ಇವಾಗ ಕಟ್ ಮಾಡಬೇಕು ನಾನು. ನೋಡಿ, ಇದನ್ನು ಹೀಗೆ ಕಟ್ ಮಾಡಿ ಇಟ್ಟಿದ್ದೇನೆ. ಈಗ ಉಪ್ಪು ಹಾಕಿ ಬೇಯಿಸಬೇಕು. ಹಾಗೆ ಬೇಯಿಸೋದು ಕುಕ್ಕರಲ್ಲೆಲ್ಲ ಒಂದು ಐದರಿಂದ ಎಂಟು ನಿಮಿಷದೊಳಗಡೆಲ್ಲ ಬೆಂದು ಹೋಗಿರುತ್ತೆ ಇದು. ಆಮೇಲೆ ಮಸಾಲೆ ರೆಡಿ ಮಾಡಿ ಹಾಕಿ ಒಗ್ಗರಣೆ ಕೊಟ್ಟರೆ ಮುಗಿದೋಯ್ತು ನಮ್ಮ tomato ಆಲೂಗಡ್ಡೆ ಸಾರು. ನನಗೆ ಚಿಕ್ಕ ವಯಸ್ಸಿನಿಂದ ಬಹಳ ಇಷ್ಟವಾದ ಸಾರು ಇದು. ಇದನ್ನು ಉಪ್ಪು ಹಾಕಿನೇ ಬೇಯಿಸ್ಬೋದು, ತೊಂದರೆ ಏನಿಲ್ಲ. ಉಪ್ಪು ಹಾಕಿನೇ ಬೇಯಿಸ್ಬೋದು. ಮತ್ತು ಸಾರಿಗೆ ಬೇಕಂದ್ರೆ ಒಂಚೂರು ಉಪ್ಪು ಹಾಕಿದರೆ ಆಯಿತು.
ನಾನೊಂದು ಚಿಕ್ಕ ತೆಂಗಿನಕಾಯಿದು ಅರ್ಧ ಭಾಗ ತುರಿದಿಟ್ಟಿದ್ದೀನಿ. ಈ ತರಕಾರಿ ಸಾಂಬಾರಿಗೆಲ್ಲ ಅಥವಾ ತರಕಾರಿ ತರಕಾರಿ ಸಾರಿಗೆ ಒಂದು ಸ್ವಲ್ಪ ಎಳೆ ತೆಂಗಿನಕಾಯಿ ಆದರೆ ಚೆನ್ನಾಗಿರುತ್ತೆ. ನಾವು ನಾನ್ ವೆಜ್ ಮಾಡುವಾಗ ಬಲ್ತ ತೆಂಗಿನಕಾಯಿ ಆಗಬೇಕು. ಇದು ಇವಾಗ ನಾನು ಎಳೆ ತೆಂಗಿನಕಾಯಿ ಒಂದಿತ್ತು, ಅದನ್ನು ತಗೊಂಡಿದ್ದೇನೆ. ಇನ್ನು ಇದಕ್ಕೆ ಗುಂಟೂರು ಮೆಣಸೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಹುರ್ಕೊಂಡು ಬರ್ತೀನಿ. ಇಲ್ಲಿ ನಾನು ಏಳು ಗುಂಟೂರು ಮೆಣಸಿನ್ಕಾಯಿ ತಗೊಂಡಿದ್ದೇನೆ, ಖಾರ ಕಮ್ಮಿ ಇರೋದು. ಅರ್ಧ ಸ್ಪೂನು ಧನಿಯಾ ಬೀಜ. ಇದನ್ನು ಎಣ್ಣೆಯಲ್ಲಿ ಸಿಮ್ಮಲ್ಲಿಟ್ಟು ಹುರಿದುಕೊಂಡು ಬಂದಿದ್ದೀನಿ ನೋಡಿ. ಇಷ್ಟೇ. ನಾವು ಆಲ್ರೆಡಿ ಹಸಿಮೆಣಸಿನಕಾಯಿ ಕೂಡ ಹಾಕಿದ್ದೀವಲ್ವ ನೋಡಿ. ಈ ಥರ ಸೀದು ಹೋಗಬಾರ್ದು ಮೆಣಸಿನಕಾಯಿ. ತೆಗೋ ತೆಗಿತೀನಿ ಇದನ್ನು, ಸೀದು ಹೋಗಬಾರ್ದು. ಇವಾಗ ಬೇರೆ ಒಂದೆರಡು ಹಾಕ್ತೀನಿ. ಹೋದರೆ ಚೆನ್ನಾಗಿ ಬರಲ್ಲ, ಹಾಗಾಗಿ ಮತ್ತೆ ಸೀದು ಹೋಗದಿರೋದು ಮೂರು ಹಾಕಿದೆ. ಇದಕ್ಕೊಂದು ಚಿಕ್ಕ ನಿಂಬೆ ಗಾತ್ರದ ಹುಣಸೆಹಣ್ಣು ಕೂಡ ಹಾಕಬೇಕು. ನೀವು ಹುಳಿ tomato ಜಾಸ್ತಿ ತೆಗೆದ್ರೆ ಸ್ವಲ್ಪ ಹುಣಸೆಹಣ್ಣದು ಅಳತೆ ಕಮ್ಮಿ ಮಾಡ್ಬೋದು. ಹಾಗೆ ಒಂದೆರಡು ಚಿಟಿಕೆ ಅರಿಶಿನ ಪುಡಿನೂ ಹಾಕಬೇಕು. ಪಟಾಂತ ಬೇಗ ಆಗುವಂತಹ ಸಾರು. ಇವಾಗ ನಾನು ಇದನ್ನು ರುಬ್ಕೊಂಡು ಬರ್ತೀನಿ. ಅಲ್ಲಿ tomato ಆಲೂಗಡ್ಡೆ ಎಲ್ಲ ಬೆಂದಿದೆ ನೋಡಿ. ನಮ್ಮ tomato ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಮಸಾಲೆ ಕೂಡ ರುಬ್ಬಿದಾಯಿತು. ಬೇಗ ಪಟ ಪಟ ಅಂತ ಆಗುತ್ತೆ ಈ ಸಾರು. ಇವಾಗ ನಮ್ಮ ಮಸಾಲೆಯನ್ನು ಸೇರಿಸೋಣ ಅಲ್ವಾ. ಇದಕ್ಕೆ ಕರಿಬೇವು ಎಲ್ಲ ಹಾಕಿ ಒಂದು ಒಗ್ಗರಣೆ ಕೊಟ್ಟರೆ ಸೂಪರಾಗಿರುತ್ತೆ. ತುಂಬ ತೆಳು ಮಾಡಬಾರ್ದು, ತುಂಬ ಗಟ್ಟಿನೂ ಮಾಡಬಾರ್ದು. ಈಗ ನಮ್ಮ ರುಬ್ಬಿದ ಮಸಾಲೆಯನ್ನು ಸೇರಿಸೋಣ. ಬೇಕಂದರೆ ಮತ್ತೆ ನೀರು ಹಾಕೋಣ. ಪಾತ್ರೆ ಚಿಕ್ಕದಾಯ್ತಿದು. ನನಗೆ ಈ ಸಾರು ಮಾಡುವಾಗಂತೂ ನನಗೆ ನಮ್ಮ ಅಮ್ಮನೇ ಇರ್ತಾರೆ ತಲೆಯಲ್ಲಿ. ಆದರೆ ಅವರು ಮಾಡಿದಷ್ಟು ಅವರೊಂದು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟರೆ ನಾನೊಂದು ಏಯ್ಟಿ ಫೈವ್ ಪರ್ಸೆಂಟ್ ಕೊಡ್ತೀನಿ. ಅದು ಆ ಟೈಮಲ್ಲಿ ನಮಗೆ ರುಚಿ ಇತ್ತೋ ಅಥವಾ ತೆಂಗಿನಕಾಯಿ ಮೆಣಸಿನಕಾಯಿಗೆ ವಿಶೇಷವಾದ ರುಚಿ ಇತ್ತೋ ಗೊತ್ತಿಲ್ಲ, ಆದರೂ ಮಾಡ್ತೀನಿ ನಾನು, ಚೆನ್ನಾಗಿ ಮಾಡ್ತೀನಿ. ಅವರು ಇನ್ನೂ ಚೆನ್ನಾಗಿ ಮಾಡ್ತಾಯಿದ್ರು ನಮ್ಮಮ್ಮ ಎಲ್ಲ. ಅವರಿಂದಲೇ ನಾನು ಕಲಿತ ಸಾರು ಇದು. ಸಾರಿಗೆ ಉಪ್ಪು ಕಮ್ಮಿ ಇದ್ದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಇದು ಚಿಕ್ಕ ಪಾತ್ರೆಯಲ್ಲಿ ಚಿಕ್ಕ ಪಾತ್ರೆಯಲ್ಲಿ ಸಾರು ಮಾಡಿದ್ದು ಫುಲ್ಲಾಗಿದೆ, ಹಾಗಾಗಿ ಪಕ್ಕದಲ್ಲಿ ನಿಂತ್ಕೊಳ್ಬೇಕು. ಒಂದು ಸಲ ನಾವು ಸಾರು ಮಾಡುವಾಗ ಅದು ಉಕ್ಕಿ ಕೆಳಗಡೆ ಬಿದ್ದರೆ ಅದರ ಟೇಸ್ಟೆಲ್ಲ ಹೋಯ್ತು ಅಂತಲೇ ಲೆಕ್ಕ ಅದು. ಹಾಗಾಗಿ ಇದರ ಪಕ್ಕದಲ್ಲಿ ನಿಂತು ಮಾಡಬೇಕು. ಚೆನ್ನಾಗಿ ಕು ಕುದಿದ ಮೇಲೆ ಒಂದು ಒಗ್ಗರಣೆ ಕೊಟ್ಟರೆ ಸಾರು ರೆಡಿಯಾಗುತ್ತೆ.
ಕೆಳಗಡೆ ಬೀಳದಿರಲಿಕ್ಕೆ ಸ್ವಲ್ಪ ಸಿಮ್ಮಲ್ಲಿ ಇಡಬೇಕು. ಆಮೇಲೆ ಈ ಥರ ಸೌಟಾಗ್ತಾಯಿದ್ರೆ ಸಾಕು. ಒಟ್ಟಲ್ಲಿ ಚೆನ್ನಾಗಿ ಕುದಿಬೇಕು ಸಾರು. ಈ ಥರ ಹಾಕ್ತಾಯಿದ್ರೆ ಕೆಳಗಡೆ ಬೀಳಲ್ಲ ಸಾರು. ಯಾವಾಗಲೂ ಅಡುಗೆ ಮಾಡುವಾಗ, ಸಾರು ಮಾಡುವಾಗ ಉಕ್ಕಿ ಕೆಳಗಡೆ ಬೀಳದಿರೋ ಹಾಗೆ ನೋಡ್ಕೊಳ್ಬೇಕು. ನಮ್ಮ ಹಿರಿಯರೆಲ್ಲ ಹೇಳ್ತಾಯಿದ್ರು, ಸಾರು ಯಾವತ್ತು ಕೆಳಗಡೆ ಬಿದ್ದರೆ, ಕುದಿಯುವಾಗ ಕೆಳಗಡೆ ಬಿದ್ದರೆ ಆ ಸಾರು ಇವತ್ತು ಹೋಯ್ತು ಅದರ ಕತೆ ಅಂತ. ನಿಜ ಅದು. ಎಷ್ಟು ಕಷ್ಟಪಟ್ಟು ಅಡುಗೆ ಮಾಡ್ತೀವಂತೆ, ಕೊನೆಯಲ್ಲಿ ನಾವು ಅದನ್ನು ಬಿಟ್ಟು ಆ ಕಡೆ ಈ ಕಡೆ ಹೋದರೆ ಸಾರು ಹಾಳಾಗಿ ಬಿಡುತ್ತೆ. ಈಗ ಸಾರು ಚೆನ್ನಾಗಿ ಕುದ್ದಿದೆ, ಇದನ್ನು ಇಳಿಸೋಣ. ಇದರ ವಿಶೇಷ ಏನಂದರೆ ಇದಕ್ಕೆ ಬೆಳ್ಳುಳ್ಳಿ ಮತ್ತು ಕರಿಬೇವು ಸೊಪ್ಪು, ಸಾಸಿವೆ ಇವು ಮೂರರ ಒಗ್ಗರಣೆ ಬೇಕು. ಬಿಸಿಯಾಗಿದೆ, ಬೆಳ್ಳುಳ್ಳಿ ಹಾಕೋಣ. ಇದು ಕೆಂಪಗೆ ಆಗಬೇಕು ಬೆಳ್ಳುಳ್ಳಿ. ಆಮೇಲೆ ಸಾಸಿವೆ ಒಗ್ಗರಣೆ ಸೊಪ್ಪು ಹಾಕೋದು. ಬೆಳ್ಳುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬಂತಲ್ವ, ಈಗ ಸಾಸಿವೆ. ಕೊನೆಯಲ್ಲಿ ಒಗ್ಗರಣೆ ಸೊಪ್ಪು ಹಾಕಿದರೆ ಸಾಕು, ಆಗ ಒಂದು ಫ್ರೆಶ್ನೆಸ್ ಆಗೆ ಸಿಗುತ್ತೆ ನಮಗೆ. ಸ್ಟವ್ ಆಫ್ ಮಾಡಿ ಇದಕ್ಕೆ ಸಾರು ಹಾಕೋಣ. ಈಗ ನಮ್ಮ tomato, ಆಲೂಗಡ್ಡೆ, ಈರುಳ್ಳಿ, ಹಸಿಮೆಣಸಿನಕಾಯಿ ಹಾಕಿದ ಸಾರು ರೆಡಿ ಆಯಿತು. ಇನ್ನು ನೀರು ದೋಸೆಗೆ ರೆಡಿ ಮಾಡೋಣ. ಇದು ಚಿಕ್ಕ ಪಾತ್ರೆಯಲ್ಲಿ ಮಾಡಿದ್ದಕ್ಕೆ ಇಲ್ಲೆಲ್ಲ ಹಿಡ್ಕೊಂಡಿದೆ, ಏನಾದರೂ ತಿಳ್ಕೊಳ್ಬೇಡಿ ಆಯಿತಾ. ಸ್ವಲ್ಪ ಸಾಕು, ಇಲ್ಲಿ ವೆಜಿಟೇಬಲ್ಸ್ ಸ್ವಲ್ಪ ಖರ್ಚಾಗೋದು ನಿಧಾನ, ಹಾಗಾಗಿ ಸ್ವಲ್ಪನೇ ಮಾಡಿದ್ದು ನಾನು. ಇವಾಗ ನೀರು ದೋಸೆ ರೆಡಿ ಮಾಡಬೇಕು. ಒಬ್ಬೊಬ್ಬರಿಗೆ ತಿಂಡಿಗೆ ಬರ್ತಾರೆ.
ಯಾರೇ ನಮ್ಮನ್ನು ಅವಮಾನ ಮಾಡಲಿ, ನಮಗೆ ಅದು ಸಾಯೋ ತನಕ ನಮ್ಮ ಮನಸ್ಸಿಂದ ಹೋಗಲ್ಲಲ್ವ. ಒಂದು ಚಿಕ್ಕ ಅವಮಾನ ಆದರೂ, ಆದರೆ ಯಾರು ನಮ್ಮನ್ನು ಹೊಗಳಿದರೆ ಅದು ಸ್ವಲ್ಪ ದಿನ ಅಷ್ಟೇ ಇರುತ್ತೆ ನಮ್ಮ ಮನಸ್ಸಲ್ಲಿ. ಈ ಅವಮಾನ ಅಂತ ಒಂದಿದೆ ಅಲ್ವ, ಅದು ಯಾರು ಯಾರನ್ನು ಕೂಡ ಮಾಡಬಾರ್ದು. ಅದು ಮಾಡಿದವರು ಮರ್ತು ಹೋಗ್ತಾರೆ, ಅದನ್ನು ತಗೊಳ್ಳೋರು ಇದ್ದಾರಲ್ವ, ಅವರಿಗೆ ಸಾಯೋ ತನಕ ನೆನಪಿರುತ್ತೆ. ಹಾಗಾಗಿ ಯಾರನ್ನು ಸುಮ್ಮನೆ ಸುಮ್ಮನೆ ಮಾತಲ್ಲಿ ಚುಚ್ಚಬೇಡಿ, ಅವಮಾನ ಮಾಡಬೇಡಿ.
ನಮ್ಮ ನೀರು ದೋಸೆ ಮತ್ತು ಏನು ಆಲೂಗಡ್ಡೆ tomato ಸಾರು ರೆಡಿಯಾಗಿದೆ. ಇವಾಗ ಎಲ್ಲರೂ ಬಂದು ಒಬ್ಬೊಬ್ಬರೇ ಒಂದು ಬಂದು ತಿಂದು ಹೋಗ್ತಾರೆ. ಎಲ್ಲರೂ ಮನೆಯಲ್ಲಿ ಹೀಗೆ ಮಾಡಿ ನೋಡಿ. ಹಾಗೆ ನನ್ನ ಈ ಒಂದು ವಿಡಿಯೋಗೆ ಸಪೋರ್ಟ್ ಮಾಡಿ. ನನ್ನ ಒಂದು I sir Sarita cook and ವ್ಲಾಗ್ಸಿಗೆ ನಿಮ್ಮದೆಲ್ಲ ಸಪೋರ್ಟ್ ಇರಲಿ. Tata, bye, see you, take care.